ಡಿಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ. ರಾಜ್ಯದ ಪ್ರಸಿದ್ಧ ಐತಿಹಾಸಿಕ ಹುಲಿಗೆಮ್ಮ ದೇವಿಯ ಆರಾಧಕಿ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಸಿದ್ದರಾಮಯ್ಯ ಬಳಿಕ ಡಿಕೆ ಶಿವಕುಮಾರ್ ಅವರು ಕರ್ನಾಟಕದ ಮುಂದಿನ ಸಿಎಂ ಆಗ್ತಾರೆ. ಉತ್ತರ ಕರ್ನಾಟಕದ ಹುಲಿಗೆಮ್ಮ ದೇವಿಯ ಆರಾಧಕಿ ಭೈಲಮ್ಮ ಅವರು ಹೀಗಂತ ಭವಿಷ್ಯವನ್ನ ಹೇಳಿದ್ದಾರೆ. ಸಿದ್ದರಾಮಯ್ಯನವರು ತಮ್ಮ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡ್ತಾರೆ. ಮುಂದಿನ 2.5 ತಿಂಗಳ ಒಳಗಾಗಿ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ. 2.5 ವರ್ಷ ರಾಜಕೀಯವಾಗಿ ರಾಜ್ಯವನ್ನ ಆಳ್ತೀಯ ಡಿಕೆ ಶಿವಕುಮಾರ್ ಅವರೇ, ನೀವು ಏನು ಚಿಂತೆ ಮಾಡಬೇಡಿ, ಸಿಎಂ ಆಗ್ತೀರಾ ಅಂತ ಹುಲಿಗೆಮ್ಮ ದೇವಿಯ ಆರಾಧಕಿ ಬೈಲಮ್ಮ ಅವರು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಹುಲಿಗೆಮ್ಮ ದೇವಿ ಹೇಳಿದ್ದಾಳೆ, ಡಿಕೆಶಿಗೆ ಮುಖ್ಯಮಂತ್ರಿಯ ಯೋಗ ಇದೆ. ಹುಲಿಗೆಮ್ಮ ದೇವಿ ನೆನಪಿಸಿಕೊಂಡು ಮುಂದಿನ ಹೆಜ್ಜೆಯನ್ನ ಇಡಬೇಕು. ಖುಷಿ ಖುಷಿಯಿಂದ ಸಿದ್ದರಾಮಯ್ಯ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡ್ತಾರೆ ಅಂತ ಡಿಕೆ ಶಿವಕುಮಾರ್ ಅವರ ಕನಸಿನ ಸಿಎಂ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಲಿಗೆಮ್ಮ ದೇವಿಯ ಆರಾಧಕಿ ಬೈಲಮ್ಮ ಅವರು ಭವಿಷ್ಯವನ್ನ ನುಡಿದಿದ್ದಾರೆ.
ಮೆಟ್ಟಿಗೆ ಕುಂದ್ರ ಅಂತಂದ್ರೆ ಹೇಳ್ತಾಳೆ.
ಹ್ಞೂ ಮನುಷ್ಯರ ಹೇಳು, ಮತ್ತು ಅದ್ರಾಗ ಏನೈತಿ, ಮನುಷ್ಯರು ಹೇಳಕ್ಕಿಲ್ಲ, ಆಗತ್ತೆ ನುಡಿ ಕೊಡ್ತಾರೆ.
ಒಟ್ಟು ಹಿಂಗೆ ಹೇಳ್ಬೇಕು ನೇ ಅಮ್ಮಗ.
ಓಯಪ್ಪ.
ಒಟ್ಟು ನೀ.
ನೋಡಪ್ಪ, ಇಲ್ಲ ಮಗ, 2.5 ವರ್ಷ ನಾ ಆಳ್ನಿ, ಇನ್ನು 2 ವರ್ಷ ಶಿವಕುಮಾರ್ನ ಆಳಿ ಅಂತೇಳಿ ಅವ ನಕ್ಕೋತ ಬಿಟ್ಟು ಕೊಡ್ತಾನೆ ನನ್ನ ಮಗಳ ಅಂದು ಚಕ್ಕನ ಬರ್ತಾಯಿ. ಒಟ್ಟು ಬಿರ್ಸಾಗತ್ತಂದ್ರೆ ಗಪ್ಪನ ಗದಿಗೆ ಇಲ್ಲವ ನಕ್ಕೋತ ಬಿಟ್ಟು ಕೊಡ್ತಾನ, ಅವ್ರವ್ರ ಸೆಮೆಲೆ ಐತೆ ಅಂದು ಚಕ್ಕನ ಬಾ, ಇಲ್ಲಾಂದ್ರೆ ಗಪ್ಪನ ಗದಿಗೆ ಹಾಕು. ಇಲ್ಲ ನನ್ನ ಮಗಳ, ಆ ಮಗನ ಏನು ಮನಸ್ಸಿನ ಮೇಲೆ ತೊಗೋಬೇಡ ಅನ್ನು, ಅವ ಬಿಟ್ಟು ಕೊಡ್ತಾನ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲಾಂದ್ರೆ ಚಕ್ಕನ ಬಾ. ಇಲ್ಲ ನಕ್ಕೋತ ಬಿಟ್ಟು ಕೊಡ್ತಾರೆ, ಅವ್ರವ್ರ ಸೆಮೆಲೆ ಐತಿ.
ಹ್ಮ್. ಈಗ 2 ವರ್ಷ ಸಿದ್ದರಾಮಯ್ಯ ಮಾಡಿದ್ರು, ಈಗ ಅವ್ರ ಮೂಲಕನ ಹಸ್ತಾಂತರ ಆಗುತ್ತಾ? ಅದಕ್ಕೆ ನಾವು ಭೇಟಿಯಾಗಿ ಬಂದ್ರ ಅಮ್ಮಗ ದರ್ಶನ ಮಾಡಿದ್ರೆ ಬಂದು ಮಾಡ್ತಾರೆ.
ಇಲ್ಲ, ಬಿಟ್ಟು ಕೊಡ್ತಾನಂತೆ, ಆ ಖುಷಿಯಿಂದ ಬಿಟ್ಟು ಕೊಡ್ತಾನಂತೆ.
ಹ್ಮ್.
ಅಂದು ಚಕ್ ಚಕ್ ಬಾ, ಇಲ್ಲಾಂದ್ರೆ ಗಪ್ಪನ ಗದಿಗೆ ಹಾಕ್ತಾಯಿ. ಇಲ್ಲ ನನ್ನ ಮಗ, ನೀವೇನು ಚಿಂತೆ ಮಾಡಬೇಡ, ಶಿವಕುಮಾರ ನಮ್ಮ ಮಗನ ಬರ್ತಾನ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದಾರ ಹಿಡಿದ್ರು ಆ ಕುರ್ಚು ಶಿವಕುಮಾರಿಗೆ ಸಿಗತ್ತೆ ನನ್ನ ಮಗಳ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲಾಂದ್ರೆ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದಾರ ಹಿಡಿದ್ರು ಆದ ಮಗ್ಗ ಕುರ್ಚ ಸಿಗುತ್ತಂದ್ರೆ ಎಲ್ಲಿ ಮಿಸ್ಬೇಡ.
ಅಂದ್ರೆ ಯಾವ ಕುರ್ಚಿ ಅಮ್ಮ?
ಶಿವಕುಮಾರಿಗೆ ಸಿಗುತ್ತಾ ಕುರ್ಚವು, ನಾ ಬಂದು ಅಲ್ಲಿ ನಿಂದಿರ್ತೀನಿ ಅಂದು ಚಕ್ಕನ ಬಾತಾಯಿ, ಇಲ್ಲಾಂದ್ರೆ ಗಪ್ಪನ ಗದಿಗೆ ಹಾಕು.
ಅಲ್ಲಿ ಬಂದು ನಾ ಗಟ್ಟಿಯಾಗ ಆ ಮಗನ ಹಿಂದೆ ನಿಂದಿರ್ತೀನಿ ನನ್ನ ಮಕ್ಕಳ, ನೀವು ಚಿಂತೆ ಮಾಡಬೇಡ ಅಂದು ಚಕ್ ಚಕ್ ಬಾ ಎಲ್ಲರೂ ಗಪ್ಪನ ಗದಿಗೆ.